ಇಂಡಿಯನ್ dodgeball ಫೆಡರೇಷನ್ ವತಿಯಿಂದ ನನ್ನ ಮಗನಿಗೆ ಮಲೇಷ್ಯಾಕ್ಕೆ ಹೋಗೋ ಒಂದು ಅವಕಾಶ ಸಿಕ್ಕಿದೆ.
ತುಂಬಾ ಖುಷಿ ಅನ್ಸುತ್ತೆ ಸರ್, ನಾವು ಪಟ್ಟ ಕಷ್ಟಕ್ಕೆ ಪ್ರತಿಫಲ ದೊರಕ್ತು ಅನ್ಸುತ್ತೆ.
ಯಾವುದೇ ಅಕಾಡೆಮಿ ಆಗಲಿ ಯಾರೇ ಇದಾಗಲಿ ಒಂದು ಸಪೋರ್ಟ್ ಸಿಕ್ಕಿದ್ರೆ ಬಡವ್ರ ಮಕ್ಕಳು ಬೆಳೆಯಕ್ಕೆ ಸಾಧ್ಯ.
ಸ್ನೇಹಿತನು ಹಂಗ ಅನ್ನೋಕ್ಕಿಂತ ಹೆಚ್ಚಾಗ ಭಾರತೀಯ ಮಗ ಅವನು.
ನಮ್ಮ ಇಂಡಿಯಾ ಗೆದ್ರೆ, ಇಂಡಿಯಾದಲ್ಲಿ ಇವರು ಟೀಮ್ ಗೆದ್ದು ಬಂದ್ರೆ ಅದೇ ನನ್ನ ಸಂತೋಷ.
ಆಲ್ the best ಮಗನೇ, ಗೆದ್ದು ಬಾ.
ನಮಸ್ತೆ, ನನ್ನ ಹೆಸರು ನಾಗೇಶ್ ಅಂತ. ಇಂಡಿಯನ್ dodgeball ಫೆಡರೇಷನ್ ವತಿಯಿಂದ ನನ್ನ ಮಗನಿಗೆ ಇವತ್ತಿನ ದಿನದಲ್ಲಿ ಮಲೇಷ್ಯಾಕ್ಕೆ ಹೋಗೋ ಒಂದು ಅವಕಾಶ ಸಿಕ್ಕಿದೆ. ಅದಕ್ಕೆ ಅವನ ಫ್ಯೂಚರ್ಗಾಗಿ ನಮ್ಮ ಕಡೆಯಿಂದ ಏನೇ ಕಷ್ಟ ಇದ್ರೂ ನಮ್ಮ ಇದರಲ್ಲಿ ಅವನಿಗೆ ಒತ್ತು ಕೊಟ್ಟು ಮುಂದಿನ ಫ್ಯೂಚರ್ಲಿ ಅವ್ನಿಗೆ ಒಳ್ಳೇದಾಗಲಿ ಅಂತೇಳಿ ನಮ್ಮ ಇಂಡಿಯಾಕ್ಕಾಗಿ, ಇಂಡಿಯಾದಲ್ಲಿ ಹಲವಾರು ದೇಶಗಳು ಎಲ್ಲ ಭಾಗ ಭಾಗವಹಿಸಿ ಆಟವನ್ನು ಆಡ್ತಾ ಇರೋದ್ರಿಂದ ಅದರಲ್ಲಿ ನನ್ನ ಮಗನೂ ಒಬ್ಬ ಸೆಲೆಕ್ಷನ್ ಆಗಿ ಮೈಸೂರಲ್ಲಿ, ಮೈಸೂರಿಂದ ನನ್ನ ಮಗ ಒಬ್ಬನೂ ಸೆಲೆಕ್ಷನ್ ಆಗಿದ್ದಾನೆ. ಅದು ನಮಗೆ ತುಂಬ ಖುಷಿಯಾದಂಥ ವಿಷಯ. ಹಾಗಾಗಿ ಎಲ್ಲ ಇವತ್ತಿನ ಇದರಲ್ಲಿ ನಮಗೇನೇ ಕಷ್ಟ ಇರ್ಬೋದು, ಅದನ್ನು ನಾವು ಬದಿಗೊತ್ತಿ ಅವನ ಫ್ಯೂಚರ್ಗೆ ಸಲುವಾಗಿ ಇದನ್ನು ಸಕ್ಸಸ್ ಮಾಡೋಕ್ಕೆ ಸಲುವಾಗಿ ಮಲೇಷ್ಯಾಕ್ಕೆ ಅವನ್ನ ಕಳಿಸಿದ್ದೀನಿ. ಸ್ಪೋರ್ಟ್ಸಲ್ಲಿ ಅವನಿಗೆ ಈಗಿನಿಂದ ಅಂತಲ್ಲ, ನಮ್ಮ ಮೈಸೂರಿನ ಜೆ ಪಿ ನಗರದಲ್ಲಿ ಸುರೇಶ್ ಅಂತ ಅಂದ್ಬಿಟ್ಟು ಅವ್ರ ಗುರುಗಳು, ಅವ್ರ ಕಡೆಯಿಂದ ಅವನು ಸ್ಪೋರ್ಟ್ಸು ವಾಲಿಬಾಲ್ ಸ್ಟಾರ್ಟ್ ಆಗಿದ್ದು. ಅಲ್ಲಿಂದ ಅವನು ಬರೀ ಸ್ಪೋರ್ಟ್ಸು ಅನ್ನೋದೇ ಅವನಿಗೆ ಶ್ರೇಯಸ್ಸು. ಹಂಗಾಗಿ ಆ ಸ್ಪೋರ್ಟ್ಸ್ಗೆ ಅವನು ಇಂಟ್ರೆಸ್ಟ್ ಇರೋದ್ರಿಂದ ಇವತ್ತಿನ ಇದರಲ್ಲಿ ಅವ್ರ ಕಡೆಯಿಂದ ಮತ್ತು ಅವರ ಗುರುಗಳಾದಂಥ ಇನ್ನೊಂದು ಇಬ್ಬರು ಮೂರು ಜನ ಇದ್ದಾರೆ, ಅವ್ರ ಕಡೆಯಿಂದ ಅವನು ಸೆಲೆಕ್ಷನ್ ಆಗಿ ಈಗ ಮಲೇಷ್ಯಾಕ್ಕೆ ಹೋಗಿದ್ದಾನೆ. ಸರ್, ಈಗ ಡಿಗ್ರಿ ಮಾಡ್ತಾ ಇದ್ದಾನೆ ಎಮ್ ಐ ಟಿ ಕಾಲೇಜಲ್ಲಿ, ಫೈನಲ್ ಇಯರು. ನಾವು ತುಂಬ ಓದಬೇಕು, ಬೇರೆಯವರೆಲ್ಲ ನಾ ಕಂಡಂಥ ಕನಸುಗಳು ಅಂದರೆ ಡಾಕ್ಟರ್ ಆಗಲಿ ಇಂಜಿನಿಯರ್ ಆಗಲಿ ಅಂತ ಇದು ಮಾಡ್ತಾರೆ. ಬಟ್ ಇವನಲ್ಲಿ ಕಂಡದ್ದು ನಾನು ಸ್ಪೋರ್ಟ್ಸೇ. ಸ್ಪೋರ್ಟ್ಸ್ ಬಿಟ್ಟರೆ ಅವನು ಓದೋದು ವಿಚಾರದಲ್ಲಿ ಓದ್ಬೋದು, ಬಟ್ ಅದರಲ್ಲೂ ಸ್ಪೋರ್ಟ್ಸಲ್ಲಿ ಭಾಳ ಇಂಟ್ರೆಸ್ಟಾಗಿ ಅವನು ಇಂಟ್ರೆಸ್ಟಾಗಿ ಇದು ಮಾಡಿದ್ದಾನೆ. ನನ್ನ ಮಗ ಒಬ್ಬ ಮತ್ತು ನಮ್ಮ ಮೈಸೂರಿನವರೇ ಇನ್ನೊಂದು ಲೇಡಿ ಹುಡುಗಿ, ಆ ಇಬ್ಬರು ಸೆಲೆಕ್ಷನ್ ಆಗಿ ಹೋಗಿರೋದು ಮೈಸೂರಿಂದ. ಖರ್ಚು ವೆಚ್ಚ ಅಂತಂದರೆ ನಮ್ಮ ನಮ್ಮ ತೊಂದರೆಗಳು ಏನೇ ಇರ್ಬೋದು, ಬಟ್ ಅವ್ರ ಫ್ಯೂಚರು ನಮ್ಗೆ ಇರೋದ್ರಿಂದ ನಾವು ಕ ಸಾಲನೋ ಸೋಲನೋ ಏನೋ ಮಾಡಿ ಮಾಡಲೇಬೇಕಲ್ವೇ, ಹಂಗಾಗಿ ಮಾಡ್ತಾಯಿದ್ದೀವಿ ಸರ್. ಸರ್, ನಿಜವಾಗ್ಲೂ ಸಿಗುತ್ತೆ ಸರ್. ನಾವು ಅವರು ಅವನು ಏನು ಪ್ರತಿಫಲ ಮಾಡೋ ಇದು ಮಾಡೋಣ ಕಷ್ಟಪಟ್ಟವನೇ, ಅದು ಮುಂದಿನ ದಿನಗಳಲ್ಲಿ ಅದ್ರ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಸರ್. ಅದು ಈ ತಿಂಗಳಲ್ಲಿ ಇಪ್ಪತ್ತ್ಮೂರನೇ ತಾರೀಕು ಲಾಸ್ಟು, ಅಲ್ಲಿವರೆಗೂ ನಡೀತದೆ. ಬಟ್ ಅಲ್ಲಿವರೆಗೆ ಏನಾಗುತ್ತೆ ಅದನ್ನು ನಮ್ಮ ಕೈಲಾದದ್ದು ನಾವು ಮಾಡಿದ್ದೀವಿ ಸರ್. ಬೇಡಿಕೆ ಅಂತಂದರೆ ನಾವು ಯಾರಿಗೂ ಏನು ಬೇಡಿಕೆ ಇಡೋಕ್ಕಾಗಲ್ಲ. ಅವರಾಗಿದ್ದವರು ಇಂಥವ್ರು ಹಿಂಗೆ ಅವರೇ, ಇವ್ರಿಗೆ ನಾವು ಹೆಲ್ಪ್ ಮಾಡಬೇಕು, ಬೆಳಿ ಬೆಳೆಸ್ಬೇಕು ಅನ್ನೋದೊಂದು ಅವ್ರ ಹತ್ರ ಮನೋಭಾವ ಬಂದರೆ ಜೊತೆಲಿ ಕೈ ಜೋಡಿಸ್ಕೊ ಹೋದರೆ ನನಗೆ ಅಷ್ಟೇ ಸರ್. ತುಂಬ ಖುಷಿಯಾಗಿದೆ. ಅವ್ನು ಗೆದ್ದು ಬರಲಿ ಅಂತಂದ್ಬಿಟ್ಟು ನಾನು ಇದರಲ್ಲಿ ಅವ್ರ ಟೀಮ್ ಪೂರ್ತ, ಅವನು ಒಬ್ಬನೇ ಅಲ್ಲ, ಅವನು ಈ ಟೀಮ್ ಪೂರ್ತ ಗೆದ್ದು ಬಂದು ನಮ್ಮ ಇಂಡಿಯಾ ಗೆದ್ದರೆ, ಇಂಡಿಯಾದಲ್ಲಿ ಇವರು ಟೀಮ್ ಗೆದ್ದು ಬಂದರೆ ಅದೇ ನಂಗೆ ಸಂತೋಷ.
ಆಲ್ the best ಮಗನೇ, ಗೆದ್ಬಾ. ನಮಸ್ಕಾರ, ನನ್ನ ಹೆಸರು ಶಿಲ್ಪಾ ಅಂದ್ಬಿಟ್ಟು, ನಮ್ಮ ಹಸ್ಬೆಂಡ್ ಹೆಸರು ನಾಗೇಶ್, ನನ್ನ ಮಗನ ಹೆಸರು ಯಶವಂತ್, ಚಿಕ್ಕ ಮಗನ ಹೆಸರು ನಿಶಾಂತ್. ನಾವು ಜೆ ಪಿ ನಗರ ನಿವಾಸಿಗಳು. ನಮ್ಮ ಯಜಮಾನರು ಕೂಲಿ ಕೆಲಸ ಮಾಡೋದು, ನಾನು ಕುಕ್ಕಿಂಗ್ ಕೆಲಸ ಮಾಡೋದು. ನಾವು ನನ್ನ ಮಗ ಬಂದು ಇಂಡಿಯಾ ಟೀಮ್ ಸೆಲೆಕ್ಟ್ ಆಗಿದ್ದಾನೆ. ಮಲೇಷಿಯಾಗೆ ಹೋಗಿರೋದ್ರಿಂದ dodgeball ಸ್ಪೋರ್ಟ್ಸಲ್ಲಿ ಮಲೇಷಿಯಾಗೆ ಹೋಗಿದ್ದಾನೆ. ಅವನು volleyball player, throwball player, cricket player, karate black belt. ಈಗ ಇಂಡಿಯಾ ಟೀಮ್ಗೆ ಡಾರ್ಜ್ ಬಾಲಿಂದ ಸೆಲೆಕ್ಟ್ ಆಗೋಗಿದೆ. ಅನ್ಸಿರ್ಲಿಲ್ಲ. ಅವ್ನು ಚಿಕ್ಕ ವಯಸ್ಸಿಂದನೂ ಸ್ಪೋರ್ಟ್ಸ್ ಬಗ್ಗೆ ಜಾಸ್ತಿ ಒಲವು. ಅವನು ಫಸ್ಟ್ ಕರಾಟೆಗೆ ಮಾತ್ರ ನಾವು ಫೀಸ್ ಪ್ಲೇ ಮಾಡಿ ಕರಾಟೆ ಮಾತ್ರ ಕಲ್ಸಿದ್ವಿ. ಅದರಲ್ಲೂ ಬ್ಲ್ಯಾಕ್ ಬೆಲ್ಟು ಎಲ್ಲ ಇದು ಮಾಡ್ದ. ಮತ್ತೆ ವಾಲಿಬಾಲ್ ಅಂತ ಬಂದಾಗ ಸುರೇಶ ಮತ್ತೆ ರಾಮು, ಅಶೋಕ್ ಸರು, ಥಾಮಸ್ ಸರು, ಧರ್ಮ ಸರು ಅವರೆಲ್ಲ ಫ್ರೀ ಕೋಚಿಂಗ್ ಮಾಡಿ ಇದು ಮಾಡಿದ್ರು. ಈ dodgeball ಸೆಲೆಕ್ಟ್ ಆಗ್ಬೇಕಾದ್ರೆ ಫಸ್ಟು ಮಹಾರಾಷ್ಟ್ರ ಕರ್ನಾಟಕ ಟೀಮಿಂದ ಹೋಗ್ಬೇಕಾದ್ರೆ ಥಾಮಸ್ ಸರಿಂದ ತುಂಬ ಖುಷಿ ಅನ್ಸುತ್ತೆ ಸರ್. ನಾವು ಪಟ್ಟ ಕಷ್ಟಕ್ಕೆ ಪ್ರತಿಫಲ ದೊರಕ್ತು ಅನ್ಸುತ್ತೆ. ನಾ ನಾವು ಅನ್ಎಜುಕೇಟೆಡು, ನಾನು ನಮ್ಮ ಯಜಮಾನ್ರು ಜಾಸ್ತಿ ಓದಿಲ್ಲ. ನಮ್ಮ ಮಕ್ಕಳು ಇಂಥದ್ದೊಂದು ಇದಕ್ಕೆ ಸೆಲೆಕ್ಟ್ ಆಗೋರೆ ಅಂದ್ರೆ ಅದಕ್ಕಿಂತ ಪುಣ್ಯ ಇನ್ನೇನಿಲ್ಲ ಅನ್ಸುತ್ತೆ ಇದೆ ಸರ್. ಖುಷಿ ಅನ್ಸುತ್ತೆ, ಅದನ್ನ ನೆನ್ಸ್ಕೊಂಡ್ರೆ ತುಂಬಾನೇ ಖುಷಿ ಅನ್ಸುತ್ತೆ ಇದೆ. ಅವನು ಕರ್ನಾಟಕ ಟೀಮಿಂದ ಮಹಾರಾಷ್ಟ್ರದಲ್ಲಿ ಗೋಲ್ಡ್ ಮೆಡಲಿಸ್ಟು, ಚಿಕ್ಕವನು ಗೋಲ್ಡ್ ಮೆಡಲಿಸ್ಟು, ದೊಡ್ಡವನು, ಇಬ್ರು ಮಕ್ಳ ಬಗ್ಗೆನೂ ಹೆಮ್ಮೆ ಅನ್ಸುತ್ತೆ. ಅವನು ಯು ಕೆ ಜಿಯಿಂದನೂ ಎಲ್ಲಾದ್ರಲ್ಲೂ ಫಸ್ಟ್ ಬರ್ತಿದ್ದ. ಹಂಗಾಗಿ ನಮ್ಗೆ ಎಷ್ಟೇ ಕಷ್ಟ ಆದ್ರೂನು ಅವರು ಫ್ಯೂಚರ್ಗೆ ಅವ್ರು ಏನ್ ಆಯ್ಕೆ ಮಾಡ್ತಾರೆ ಅದಕ್ಕೆ ಸಪೋರ್ಟ್ ಮಾಡೋಣ ಅನ್ಕೊಂಡ್ ಬಂದ್ವಿ. ಇಲ್ಲ ಸರ್, ನಾವ್ ಯಾವತ್ತೂ ಹಂಗ್ ಮಾಡಿಲ್ಲ. ನಾನೇ ಆಗ್ಲಿ ನಮ್ಮ ಯಜಮಾನ್ರೇ ಆಗ್ಲಿ ಅವ್ರಿಗೇನ್ ಇಷ್ಟ ಆಗುತ್ತೋ ಅದಕ್ಕೆ ಎಂಕರೇಜ್ ಕೊಡ್ತೀವಿ. ಓದೋದ್ರಲ್ಲೂ ಅಷ್ಟೇ, ಇದ್ರಲ್ಲೂ ಅಷ್ಟೇ. ಅವ್ರು ಯಾವ ಕಾಲೇಜು ಯಾವ ಸ್ಕೂಲು ಅವ್ರ ಆಯ್ಕೆಗೆ ನಾವು ಪ್ರಿಫರೆನ್ಸ್ ಕೊಡ್ತೀವಿ ಸರ್. ಕಷ್ಟ ಆಗುತ್ತೆ ಸರ್. ಕೆಲವರು ಸಹಾಯ ಮಾಡಿದ್ದಾರೆ. ನಮ್ಮ ತಂದೆ, ನಮ್ಮ ಬಾವನ್ ಮಗ, ನನ್ನ ತಮ್ಮ, ನಮ್ಮ ಹಸ್ಬೆಂಡು ಎಲ್ಲ ಕಷ್ಟಪಟ್ಟು ಆ, ಸ್ವಲ್ಪ ಸ್ವಲ್ಪ ಇದು ಮಾಡಿ ಅಕ್ಕಪಕ್ಕದಲ್ಲಿ ಇರೋವಂಥ ನಮ್ಮ ಸ್ನೇಹಿತರೆಲ್ಲ ಸಹಾಯ ಮಾಡಿ ಕಳ್ಸಿದ್ದೀವಿ. ಇದೆ ಸರ್, ನಮ್ಮ ಹತ್ರ ಅಷ್ಟೊಂದೆಲ್ಲ ಆ, ಶಕ್ತಿ ಇಲ್ಲ. ಸರ್ಕಾರದಿಂದ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂದರೆ ಖಂಡಿತ ಕೇಳ್ಕೊತೀವಿ ಸರ್. ಸರ್, ಇಂಡಿಯಾ ಟೀಮ್ ಅಂತ ಹೋಗಿದ್ದಾನೆ, ಗೆದ್ದು ಬರಲಿ ಅಂತ ಹಾರೈಸ್ತೀನಿ. ಚಾಮುಂಡೇಶ್ವರಿ ನನ್ನ ಮಗ ಗೆದ್ದು ಬರ ಅಂತ ಅದು ಇಟ್ಕೊಳ್ಳಿ. ನಮ್ಮ ಇಂಡಿಯಾಕ್ಕೆ ಒಂದು ಬೆನಿಫಿಟ್ ಅಲ್ವಾ ಸರ್ ಅವ್ರು ಗೆದ್ದು ಬಂದರೆ. ಆಲ್ the best, ಗೆದ್ದು ಬಾ ಮಗನೇ ಅಂತ ಹಾರೈಸ್ತೀನಿ.
ನಮ್ಮ ದೇಶಕ್ಕೆ ಕೀರ್ತಿ ತಗೋಬಾ ಯಶವಂತ್, ಆಲ್ the best, ಗೆದ್ದು ಬಾ. ನಮಸ್ತೆ, ನಮ್ಮ ಹೆಸರು ಕೃಷ್ಣ ಅಂತ. ಇವತ್ತು ನಮ್ಮ ಫ್ರೆಂಡು ನಾಗೇಶ್ ಅಂತ, ಅವ್ರ ಮಗ ಒಂದು ಸ್ಪೋರ್ಟ್ಸಲ್ಲಿ ಮಲೇಷ್ಯಾಗೆ ಹೋಗಿದ್ದಾನೆ. ತುಂಬ ಖುಷಿ ಆಗುತ್ತೆ ನಮಗೆ. ಎಲ್ಲರೂ ಹೇಳ್ತಾರೆ ಬಡವ್ರ ಮಕ್ಕಳು ಬೆಳಿಬೇಕು ಬೆಳಿಬೇಕಂತ. ಇವತ್ತು ಅವ್ರು ಬೆಳೆದ್ರೆ ನಮಗೂ ತುಂಬ ಖುಷಿ ಆಗುತ್ತೆ. ಯಾಕೆಂದ್ರೆ ಅವ್ರು ತುಂಬ ಕಷ್ಟಪಟ್ಟು ಮೇಲೆ ಬಂದಿರೋದು. ಇವತ್ತೆಲ್ಲ ನಾವು ಕೂಲಿ ಕಾರ್ಮಿಕರೇ ಇರೋದು. ಅವರಾಗಲಿ ನಾವಾಗಲಿ ನಮ್ಮ ಫ್ರೆಂಡ್ಸ್ ಸರ್ಕಲ್ ಆಗಲಿ ಎಲ್ಲ ಕೂಲಿ ಕಾರ್ಮಿಕರೇ. ಅವ್ರು ತುಂಬ ಅಪ್ಪ ಅಮ್ಮ ತುಂಬ ಕಷ್ಟಪಟ್ಟು ಅವರು ಒಂದು ಮಲೇಷ್ಯಾಗೆ ಹೋಗೋಂಥ ವ್ಯವಸ್ಥೆ ಮಾಡಿದ್ದಾರೆ. ಯಾವುದೇ ಅಕಾಡೆಮಿ ಆಗಲಿ ಯಾರೇ ಇದಾಗಲಿ ಒಂದು ಸಪೋರ್ಟ್ ಸಿಕ್ಕಿದ್ರೆ ಬಡವ್ರ ಮಕ್ಕಳು ಬೆಳೆಯೋಕ್ಕೆ ಸಾಧ್ಯ. ದಯವಿಟ್ಟು ನಮಗೆ ಸ್ಥಳೀಯರಾಗಲಿ, ಶಾಸಕರಾಗಲಿ, ಸರ್ಕಾರದಲ್ಲಾಗಲಿ ಯಾವ್ದಾರು ಒಂದು ಅವಕಾಶ ಸಿಕ್ಕರೆ ಬಡವ್ರ ಮಕ್ಕಳು ಬೆಳೀತಾರೆ. ದಯವಿಟ್ಟು ಅವಕಾಶ ಮಾಡಿಕೊಡಿ. ನಮ್ಮಂಥ ಬಡವ್ರ ಮಕ್ಕಳನ್ನ ಬೆಳೆಸೋಕ್ಕೆ ಪ್ರಯತ್ನ ಪಡಿ ಸರ್. ಜನತೆಗೆ ಅಷ್ಟೇ, ನಮಗೆ ಯಾವುದೇ ಸೌಲಭ್ಯಗಳಿಲ್ಲ. ಸ್ಥಳೀಯರಾಗಲಿ ಶಾಸಕರಾಗಲಿ ಯಾರು ಮುಂದೆ ಬಂದು, ಗೌರ್ಮೆಂಟ್ ಆಗಲಿ ಸರ್ಕಾರ ಆಗಲಿ ಯಾವುದೇ ಮುಂದೆ ಬಂದು ಇಂಥವ್ರನ್ನ ಬೆಳೆಸಿದ್ರೆ ನಮ್ಮ ಭಾರತಕ್ಕೂ ಒಂದು ಹೆಸರು ಬರುತ್ತೆ, ನಮ್ಮ ಕರ್ನಾಟಕಕ್ಕೂ ಒಂದು ಹೆಸರು ಬರುತ್ತೆ. ಅದರಲ್ಲೂ ನಮ್ಮ ಮೈಸೂರು ಹುಡುಗರು ಇದ್ದಾರೆ, ಇಬ್ರು ಹೋಗಿದ್ದಾರೆ ಸೆಲೆಕ್ಟ್ ಆಗಿ. ಅದ್ರಲ್ಲಿ ನಮ್ಮ ಸ್ನೇಹಿತರು ಒಬ್ರು ಮಗ, ತುಂಬಾ ಖುಷಿ ಆಗುತ್ತೆ. ಅವರು ಇಡೀ ಟೀಮ್ ಗೆದ್ದು ಬಂದ್ರೆ ನಮ್ಗೆ ಬಾ ತುಂಬಾ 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 ಖುಷಿ.
ಎಸ್ ಸಿದ್ಧಾರ್ಥ್ ಅಂತ ನಮ್ಮ ಫ್ರೆಂಡ್ ಅವ್ರ ಮಗ ಒಂದು ಮಲೇಷ್ಯಾಕ್ಕೆ ಹೋಗಿದ್ದಾರೆ ಒಂದು ಸ್ಪೋರ್ಟ್ಸ್ಗೆ. ಇದಕ್ಕೆ ನಮ್ಗೆ ತುಂಬಾ ಸಂತೋಷ. ಯಾಕಂದರೆ ನಮ್ಮ ಒಂದು ಒಳ್ಳೆಯ ಒಂದು ಫ್ರೆಂಡ್ಶಿಪ್ ಸರ್ಕಲ್ ಬೇರೆ. ನಮ್ಮ ಫ್ರೆಂಡ್ಶಿಪ್ ಸರ್ಕಲ್ ಇದೇ ಫಸ್ಟ್ ಟೈಮು. ಅದರಲ್ಲಂತೂ ಹೊರಗಡೆ ಹೋಗಿ ಆಟ ಆಡ್ತಾರೆ ಅಂತ ನಮಗೂ ಭಾರಿ ತುಂಬ ಖುಷಿ. ಅದ್ರಲ್ಲಿ ಬೇರೆ ತುಂಬ ಅವನು ನಮ್ಮ ಎಲ್ಲನೂ ಹಂಚ್ಕೋತಾನೆ. ಬಟ್ ಅದ್ರ ಒಂದು ವಿಚಾರ ಏನಂತಂದರೆ ಪಾಪ ಅವನು ನಮ್ಮಂಗೆ ಕಷ್ಟಪಡ್ತಾನೆ. ಕೂಲಿ ಕಾರ್ಮಿಕರು ನಾವೆಲ್ಲ, ನಾವು ನಾವೆಲ್ಲ ಪೇಂಟಿಂಗ್ ಕೆಲಸನೇ ಮಾಡೋದು. ಅದು ಬಿಟ್ಟರೆ ಬೇರೆ ಯಾವುದೂ ಆಪ್ಷನ್ಸ್ ನಮಗೆ ಗೊತ್ತೇ ಇಲ್ಲ ನಮಗೆ. ಅದು ಪೇಂಟಿಂಗ್ ಕೆಲಸದಿಂದ ಅವನು ತುಂಬ ಕಷ್ಟಪಟ್ಕೊಂಡು ಅವ್ರ ಮಿಸ್ಸಸ್ ಆದರೂ ಅಷ್ಟೇ ಪಾಪ. ಅದ್ರಂತೂ ಅವ್ನ ಮಗ ತುಂಬ ಚಿಕ್ಕ ಹುಡುಗಾಗಿ ಇಷ್ಟು ಚೆನ್ನಾಗಿ ಹೊರಗಡೆ ಹೋಗಿ ಆಡ್ತಾವನೆ ಅಂತಂದರೆ ನಮಗೆ ತುಂಬ ಖುಷಿ ಆಗಲ್ವಾ? ಅದ್ರಂತೂ ನಮ್ಮ ಇದ್ರ ಲೆವೆಲ್ಗೆಲ್ಲ ಹೋಗಿದ್ದಾರೆ. ನಾವು ಅದರಲ್ಲಿ ನಾವು ಇರೋದು ನಾವು ಜೆ ಪಿ ನಗರದಲ್ಲಿ ಇರೋದು, ನಾವು ಜೆ ಪಿ ನಗರದಲ್ಲಿ. ಆದ್ರೆ ನಮ್ಮ ಹುಡುಗ ಬೇರೆ ಹಿಂಗೆ ಹೋಗೋಣ ಅಂದ್ರೆ ಅದ್ರಲ್ಲಿ ಇಬ್ಬರು ಬೇರೆ ಹೋಗಿದ್ರಂತೆ ನಮ್ಮ ಮೈಸೂರಿಂದ. ಮೈಸೂರಲ್ಲಿ ನಾವು ಜೆ ಪಿ ನಗರ ವಾಸಿ ನಾವು ಸರ್. ಮಲೇಷ್ಯಾ ಅಂದರೆ ಸಣ್ಣ ಮಾತು ಅವೆಲ್ಲ. ಅದು ಸುಮ್ಮನೆ ನಮ್ಮ ನಾವು ಕೂಲಿ ಮಾಡ್ಕೊಂಡು ಇವತ್ತು ಒಂದು ಒಂದು ಅಕ್ಕಪಕ್ಕ ನೋಡಿ ಮೈ ರೋಮೆಲ್ಲ ಜುಮ್ ಅಂತದೆ. ಅಕ್ಕಪಕ್ಕ ನಾವು ಏರಿಯಾಕ್ಕೆ ನಾವು ಹೊರಗಡೆ ಒಂದು ಟ್ರಿಪ್ಪು ಟೂರು ಅಂತ ನಾವು ಹೋಗೋಕ್ಕಾಗಲ್ಲ ಕೆಲವೆಲ್ಲ. ಮಲೇಷ್ಯಾ ಅಂತಂದ್ರೆ ನಾವು ನೀವು ಹೋಗೋಕ್ಕಾಯ್ತದ ಹೇಳಿ? ನೀವು ಹೋಗ್ಬೋದು, ಬಟ್ ನಾವು ಹೋಗೋಕ್ಕಾಗಲ್ಲ. ಬಟ್ ಆದ್ರೆ ಸ್ಪೋರ್ಟ್ಸು ಅಂತ ಬಂದಾಗ ಅವನು ಹೋದಾನೆ, ತುಂಬ ನಮಗೆ ಖುಷಿ, ಹೆಮ್ಮೆ ಸರ್. ಸ್ನೇಹಿತನ ಮಗ ಅನ್ನೋಕ್ಕಿಂತ ಹೆಚ್ಚಾಗೆ ಭಾರತೀಯ ಮಗ ಅವನು. ಸ್ನೇಹಿತನ ಮಗ ನೆಕ್ಸ್ಟು ಅದು ಭಾರತೀಯ ಮಗ. ಪ್ರತಿಯೊಬ್ಬರು ಎಲ್ಲರೂ ಖುಷಿ ಪಡದೆ ಪ್ರತಿಯೊಂದು ನಾವು ಇನ್ಸ್ಟಾಗ್ರಾಮಲ್ಲಿ ನೋಡ್ತೀವಿ, ಫೇಸ್ಬುಕ್ಕಲ್ಲಿ ನೋಡ್ತೀವಿ, ವಾಟ್ಸಪ್ ನೋಡ್ತೀವಿ, ಎಲ್ಲ ಥರದಲ್ಲಿ ನೋಡ್ತೀವಿ. ಬಟ್ ಫ್ರೆಂಡ್ಶಿಪ್ಪು ಅಂತ ಬ ಅಂತ ಹಂಗೆ ಹೇಳ್ಬಾರ್ದು, ಭಾರತ ಮಗ ಅಂತ ನಾವು ಹೇಳ್ಬೇಕು ನಾವು.
ಇಂಡಿಯನ್ dodgeball ಫೆಡರೇಷನ್ ವತಿಯಿಂದ ನನ್ನ ಮಗನಿಗೆ ಮಲೇಷ್ಯಾಕ್ಕೆ ಹೋಗೋ ಒಂದು ಅವಕಾಶ ಸಿಕ್ಕಿದೆ.
ತುಂಬಾ ಖುಷಿ ಅನ್ಸುತ್ತೆ ಸರ್, ನಾವು ಪಟ್ಟ ಕಷ್ಟಕ್ಕೆ ಪ್ರತಿಫಲ ದೊರಕ್ತು ಅನ್ಸುತ್ತೆ.
ಯಾವುದೇ ಅಕಾಡೆಮಿ ಆಗಲಿ ಯಾರೇ ಇದಾಗಲಿ ಒಂದು ಸಪೋರ್ಟ್ ಸಿಕ್ಕಿದ್ರೆ ಬಡವ್ರ ಮಕ್ಕಳು ಬೆಳೆಯಕ್ಕೆ ಸಾಧ್ಯ.
ಸ್ನೇಹಿತನು ಹಂಗ ಅನ್ನೋಕ್ಕಿಂತ ಹೆಚ್ಚಾಗ ಭಾರತೀಯ ಮಗ ಅವನು.
ನಮ್ಮ ಇಂಡಿಯಾ ಗೆದ್ರೆ, ಇಂಡಿಯಾದಲ್ಲಿ ಇವರು ಟೀಮ್ ಗೆದ್ದು ಬಂದ್ರೆ ಅದೇ ನಮ್ಗೆ ಸಂತೋಷ.
ಆಲ್ the best ಮಗನೇ, ಗೆದ್ದು ಬಾ.
ಜಯಶಾಲಿಯಾಗೋ ಆಗೋ ಆಗೋ.